ನಮಸ್ಕಾರ ಅಣ್ಣವ್ರು, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ನನ್ನ ಹೆಸರು ಪಂಡಿತ ತಾರಾಸಿಂಗ್ ರಾಠೋಡ್ ಅಂತ ರೀ.
ಊರು ರೀ?
ಸಾರೋಟಿ.
ಸಾಲೋಟಗಿ.
ಹ್ಞೂ.
ತಾಲೂಕು ರೀ?
ಇಂಡಿ.
ಜಿಲ್ಲಾ ರೀ?
ವಿಜಯಪುರ.
ಹ್ಞೂ, ನನ್ನ ಹೆಸರು Mallikarjun ಅಂತ ಹೇಳ್ರಿ. ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹಾಂ ಸರ್.
ಮೊನ್ನೆ ನಿಮ್ಗೆ ರಾಂಪುರಕ್ಕೆ ಬಂದಿದ್ರಿ.
ಹೌದು ಸರ್.
ರಾಂಪುರಕ್ಕೆ ಬಂದಾಗ ನೀವು ಕ್ರಾಪ್ ಕಿಂಗ, ನ್ಯಾನೋ ಎಂಜಾಯ, ಬಲ್ವಾನ್ ಒರಿಜಿನಲ್ಲ ರೆಕಮೆಂಡ್ ಮಾಡಿತ್ತು.
ಹೌದು ಸರ್.
ಅದು ನೀವು ರಿಸಲ್ಟ್ ಬರ್ತದೆ ಇಲ್ಲ ತಂದ್ಕೊಂಡ್ರಿ, ಇಲ್ಲ ಒಯ್ದು ಹೊಡೆದು ನೋಡು ತಂದೇವ್ರಿ.
ಹೌದು ಸರ್. ಹೌದು ರೀ.
ತಂದು ಹೊಡೆದ್ರಿ, ಏನು ಅನ್ಸತ್ತೆ ಸರ್ ಅದರಿಂದ?
ಹೌದು ಸರ್. ಅದರಿಂದ ನಮಗೆ ಚಲೋ ಅನ್ಸುತ್ತೆ ಸರ್.
ಚಲೋ ಅಂದ್ರೆ ಹೆಂಗೆ ಅನ್ಸತ್ತೆ ರೀ?
ಈಗ ನಾನು ಈಗ ಭಾಳ ಔಷಧ ತಗೊಂಡು ಹೊಡೆದೀನಿ ಸರ್.
ಹ್ಞೂ,
ಆದರೆ ಈ ಔಷಧಕ್ಕಿಂತ ನಮ್ಗೆ
ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅದ ರೀ ನಿಂಬೆ ಗಿಡಕ್ಕೆ ಎಣ್ಣೆ ಹೊಡಿದ್ರಾಗ?
ನಾ ಒಂದು ಹತ್ತು ವರ್ಷ ಸರ್.
ಹತ್ತು ವರ್ಷ.
ಹೌದು ಸರ್.
ಹತ್ತು ವರ್ಷನ್ಯಾಗ ನೀವು ಎಣ್ಣೆ ತಂದು ಹೊಡೆದಿರಿ, ಅದು ರಿಸಲ್ಟ್ ಹೆಂಗೆ ಬಂದದ ರೀ?
ಹೌದು ಸರ್. ಅವು ಏನು ಅಷ್ಟೇ ನನಗೆ ಸಕ್ಸಸ್ ಆಗಿಲ್ಲ ಸರ್.
ಹಾಂ ರೀ.
ಆದ್ರೆ ಇನ್ನು ತಂದಿದ್ದು ಏನು ತಂದಿಲ್ಲ ರೀ, ಇವು ಮೂರು ಎಣ್ಣೆ ನನಗೆ ಭಾಳ ಅನುಕೂಲ ಆಗಿದೆ ಸರ್.
ಹ್ಞೂ, ಅನುಕೂಲ ಆಗ್ಯದ.
ಹೌದು ಸರ್.
ಅಂದ್ರೆ ಹೆಸ್ರು ಹೇಳ್ರಿ ಅದ್ರದ್ದು.
ಬಲ್ವಾನ್ ರೀ, ಕ್ರಾಪ್ ಕಿಂಗ್ ರೀ, ನ್ಯಾನೋ ರೀ.
ಹಾಂ ರೀ. ಹಾಂ ರೀ. ನ್ಯಾನೋ ಎಂಜಾಯ್.
ಹ್ಞೂ.
ಹಾಂ ರೀ.
ಆನಂತರ ಬಾಯಿ ಫೋರ್ಸ್ ತಗೊಂಡು ಒಂದು ಐದು ಲಕ್ಷ ಕೊಟ್ಟರು ಸರ್.
ಹಾಂ ರೀ. ಹೌದು, ಔಷಧ ಕೊಟ್ಟಿದ್ರು.
ಹೌದು ಸರ್.
ಬಟ್ ನಿಮ್ಗೆ ಅದು ಏನು ಅನ್ಸ್ಯದ ರೀ
ನಾನು ಒಳ್ಳೆ ರಿಸಲ್ಟ್ ಮಾತ್ರ ಒಳ್ಳೆ ಅನ್ಸಲ್ಲ ಸರ್.
ರಿಸಲ್ಟ್? ಅಂದ್ರೆ ಅದಕ್ಕೆ ಏನೇನು ಬಂದದ ರೀ? ಚಿಗುರ, ಹೂವು?
ಚಿಗರ್ ಬಂದವು ಸರ್, ಹೂ ಬಂದವು ರೀ.
ಹ್ಞೂ.
ಸ್ವಲ್ಪ ಇನ್ನು ಮುಟ್ರೋಗ ಇತ್ತು ಸ್ವಲ್ಪ, ಆ ಮುಟ್ರೋಗ ಸ್ವಲ್ಪ ಕ್ಲಿಯರ್ ಆಗ್ಯಾವ ಸರ್.
ಹಾಂ ರೀ. ಹಾಂ ರೀ.
ಹೌದು.
ಮುಂದೆ ಬರ್ರಿ, ಅಷ್ಟೇ ಒಟ್ಟೆ ಕಟ್ ಮಾಡಿ. ಈಗ ಮೊದಲು ನೀವು ಮೇಂಟೈನ್ ಮಾಡೋದ್ರಿಂದ ರೀ, ಇದಕ್ಕೆ ಎಲ್ಲಿ ತರ್ತೀರಿ ಎಣ್ಣೆ ರೀ?
ಹಾಂ ಸರ್. ಇಲ್ಲೇ ಪಕ್ಕದ ಊರು ಸರ್, ನಮ್ಮ ಇಂಡಿ ತಾಲೂಕಿನ ತರ್ತೀವಿ ಸರ್.
ಇಂಡಿ ತಾಲೂಕ್ನಾಗ ಯಾರ ಬಲ್ಲಿ ತರ್ತಿದ್ರಿ?
ಹ್ಞೂ ಸರ್. ರಾಠೋಡ್ ಅಂತ ರೀ. ಹ್ಞೂ, ಅಗ್ರೋ ಸರ್.
ರಾಠೋಡ್ ಅಂತ ಹೇಳಿದ್ರಿ. ಇದು ಎಲ್ಲಿ ಹೋಯ್ತಂದಿರಿ ಇದು ರೀ?
ಇದು ಇದಕ್ಕೆ ರೀ, ಸಿಂಧಿ ತಾಲೂಕು ರಾಂಪುರ ರೀ.
ರಾಂಪುರ್ ರೀ.
ಹ್ಞೂ ಸರ್.
ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ ರಾಂಪುರದಾಗ ತಂದಿರಿ.
ಹ್ಞೂ ರೀ, ಹ್ಞೂ ಹೌದು ಸರ್.
ನಿಮ್ಗೆ ಎಣ್ಣೆ ಚಲೋ ಅನ್ಸದಲ್ರಿ?
ಇದು ಚಲೋ ಅನ್ಸತ್ತೆ ಸರ್ ಹೇಳಿ ಸರ್.
ಅಂದ್ರೆ ಎಲ್ಲ ನಿಮ್ಮ ಇಂಡಿ ತಾಲೂಕ್ನಾಗೆ ನಿಂಬೆಹಣ್ಣಿನ ಗಿಡಗಳು ಜಾಸ್ತಿ ರೀ.
ಹೌದು ಸರ್.
ಅಂದ್ರೆ ನಿಮಗೆ ಎಲ್ಲ ಕಡೆನೂ ಬರೋರು ನಿಂಬೆ ಗಿಡಕ್ಕೆ ಜಾಸ್ತಿ ಬರೋದು, ಇಂಡಿಗೆ ಎಣ್ಣೆಗೆ ಬರ್ತಿದ್ರು.
ಹೌದು ಸರ್.
ಈಗ ನೀವೇನದ ಸಿಂಧಿಗೆ ಹೋಯ್ ತಂದಿರಿ, ನಿಮ್ಗೆ ಇಂಡಿ ಚಲೋ ಅನಿಸ್ತದ, ಸಿಂಧಿಗೆ ಚಲೋ ಅನಿಸ್ತದ ರೀ?
ಹೌದು ಸರ್. ಸರ್, ಈಗ ನೋಡಿದ್ರೆ ನನಗೆ ಅನಿಸ್ತದಂದ್ರೆ ಸಿಂದಿಗೇನು ಚಲೋ ಅನ್ಸದ ರೀ.
ಚಲೋ ಅನ್ಸದ ರೀ.
ಹೌದು ಸರ್.
ಹಾಂ ರೀ. ಅಂದ್ರೆ ರೈತ್ರಿಗೆ ಹೊಡೆದ್ರೆ ಏನು ಲಾಸ್ ಅದ ಲಾಭ ಅದ ರೀ?
ಇಲ್ಲ ಸರ್, ಲಾಭ ಸರ್, ಲಾಭ.
ಲಾಭ ಅದ ರೀ.
ಹೌದು ಸರ್.
ಈಗ ನಿಮ್ಗೊಂದು ಎಷ್ಟು ಪರ್ಸೆಂಟೇಜ್ ಕಂಡದ್ರಿ?
ಈಗ ಒಂದು twenty five thirty percent sir min ಹೌದು ಸರ್.
thirty. ಅದು ಎಂಟು ದಿನದಾಗ. ನಮ್ಮ ಎಣ್ಣೆ ಕೆಲಸ ಮಾಡ್ಬೇಕಂದ್ರೆ ಹದಿನೈದು ದಿನ ಬೇಕು ರೀ.
ಹೌದು ಸರ್.
ಹದಿನೈದು ದಿನದಾಗ ನಿಮ್ಗೆ ಫಿಫ್ಟಿ ಪರ್ಸೆಂಟೇಜ್ ತೋರಿಸ್ತದ.
ಹ್ಞೂ
ಮತ್ತು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಟು ಮತ್ತೊಂದು ಸ್ಪ್ರೇ ಮಾಡ್ಕೊಂಡ್ರೆ ನಿಮ್ಗೆ ಅವಾಗ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಬರ್ತದೆ ರೀ.
ಹ್ಞೂ
ಈಗ ಇನ್ನೊಂದು ಡೋಸ್ ತಂದು ಹೊಡ್ಕೋರಿ, ನೋಡ್ಕೋರಿ.
ಹ್ಞೂ.
ಮುಂದೆ ಅಲ್ಲಿಗೆ ಇಲ್ಲಿಗೆ ತಂದಿದ್ದು ಗೊತ್ತಾಗ್ತದ, ಗಿಡದ್ದು ರಿಸಲ್ಟ್ ಗೊತ್ತಾಗ್ತದ. ನೋಡಿ ಮತ್ತೊಬ್ರಿಗೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅದ್ರ ಬಗ್ಗೆ?
ಇದು ಎಣ್ಣೆ ಚಲೋ ಅದಪ್ಪ, ತೋರಿ ಹೊಟ್ಟಿ ಅಂತ ಹೇಳ್ತೇನೆ ಸರ್.
ಹ್ಞೂ, ಈಗೇನ ಆಗಿದ್ದ ರಿಸಲ್ಟನ್ನ ಯಾರ ಮುಂದೆ ಹೇಳಿರಿನ ಇಲ್ಲ?
ಇಲ್ಲ, ಯಾರ ಮುಂದೆ ಹೇಳಿಲ್ಲ ಸರ್, ಇನ್ಮೇಲೆ ಹೇಳ್ತೀನಿ ಸರ್.
ಹಾಂ, ನಿಮ್ಗೆ ಕನ್ಫರ್ಮೇಷನ್ ಆಗ್ಯದ ಇಲ್ರಿ?
ಈಗ ಸದ್ಯ ಸದ್ಯ ಆಗ್ಯದ ಸರ್, ಅದು ನನಗೆ ಆಗ್ಯದ ಸರ್ ಕನ್ಫರ್ಮ್ ಸರ್.
ಹ್ಞೂ, ಮನ್ಸಿಗೆ ಖಾತ್ರಿ ಆಗ್ಯದ ರೀ.
ಹಾಂ, ಖಾತ್ರಿ ಆಗ್ಯದ ಸರ್.
ಹ್ಞೂ, ಈಗ ನೀವು ಇಷ್ಟು ದಿನ ಎಣ್ಣೆ ತಂದು ಹೊಡೆದ್ರು ಈ ಸಮಯ ಯಾವ ರಿಸಲ್ಟ್ ಕೊಟ್ಟಿಲ್ಲ.
ಯಾವ ಒಂದು ರಿಸಲ್ಟ್ ಕೊಟ್ಟಿಲ್ಲ ಸರ್, ನಾ ಈ ಥರ ಹೂ ನೋಡಿಲ್ಲ ಸರ್.
ಹ್ಞೂ, ಎಷ್ಟು ವರ್ಷನ ಗಿಡ ಅವ್ರಿ?
ಇವು ಏಳು ವರ್ಷ ಹೆಂಗೆ ಸರ್ ಇವು.
ಏಳು ವರ್ಷ ಎಣ್ಣೆ ಹೊಡೆದ್ರಿ, ಎಣ್ಣೆ ಹೊಟ್ಟೆ ಈ ಥರ ಹೂ ಬಂದಿಲ್ಲ.
ಹ್ಞೂ, ಮಾತ್ರ ಈ ಥರ ಹೂವು ಗಿಡ ಹೂವು ಹೊಟ್ಟೆ ಆಗಿಲ್ಲ ಸರ್ ಟೈಮ್. ಹ್ಞೂ, ಬಂದಿಲ್ಲ ಸರ್.
ಈಗ ನಿಮಗೆ ಮಾತ್ರ ಮನ್ಸಿಗೆ ಒಟ್ಟ ನೆಮ್ಮದಿ ಅದ.
ಹ್ಞೂ, ನೆಮ್ಮದಿ ಅದ ಸರ್.
ಎಣ್ಣೆ ಹೊಡೆದ್ರಿ?
ಹಾಂ ಸರ್.
ಎಣ್ಣೆ ರೊಕ್ಕ ಎಷ್ಟು ಕೊಟ್ಟಿದ್ರಿ ಇದಕ್ಕೆ ರೀ?
ಇದಕ್ಕೆ ಎರಡು ಸಾವಿರ ನಾಲ್ಕುನೂರು ಕೊಟ್ಟೀನಿ ಸರ್.
ಎರಡು ಸಾವಿರದ ನಾಲ್ಕುನೂರು ರೂಪಾಯಿ. ಎಷ್ಟು ಪಂಪ್ ಮಾಡಿರಿ?
ಇದು ಹದಿನೈದು ಹದಿನಾರು ಪಂಪ್ ಮಾಡೀವಿ ಸರ್.
ಹದಿನೈದು ಹದಿನಾರು ಪಂಪ್.
ಹಾಂ ರೀ.
ಆದ್ರೆ ಇನ್ನೂ ಡೋಸ್ ಕಡಿಮೆ ಆಗ್ಯದ ರೀ.
ಹಾಂ.
ಇನ್ನೊಂದು ಜರ ಜಾಸ್ತಿ ಮಾಡ್ಕೋರಿ.
ಸರಿ.
ಜಾಸ್ತಿ ಮಾಡ್ಕೊಂಡು ಹೊಡ್ಕೊಂಡ್ರಿ ಅಂದ್ರೆ ಹೂವು ಜಲ್ದಿ ಬರ್ತದೆ, ನಿಮಗೆ ಖಾತ್ರಿನೂ ಆಗ್ತದೆ.
ಹ್ಞೂ. ಸರಿ.
ನಿಮ್ಗೆ ಮತ್ತೊಬ್ರಿಗೆ ರೈತರಿಗೆ ಹೇಳ್ರಿ, ದೊಡ್ಡ ಮೀಟಿಂಗ್ ಮಾಡಮು.
ಹ್ಞೂ.
ಮಾಡಿದ್ಮೇಲೆ ಎಲ್ಲ ರೈತರಿಗೆ ಕೂಡ್ಸಮ್, ನಿಂಬೆ ಗಿಡದವ್ರಿಗೆ ಕೂಡ್ಸಿದ್ಮೇಲೆ ನಿಮಗೆ ಅದು ಗೊತ್ತಾಗ್ತದೆ ಅದ್ರ ಬಗ್ಗೆ.
ಸರಿ. ಆಯ್ತು.
ನೀವು ಎಲ್ಲ ರೈತರಿಗೆ ಒಂದ್ಸರಿ ಹೇಳ್ರಿ ಅದ್ರ ಬಗ್ಗೆ, ಈ ಪ್ರಾಡಕ್ಟ್ ಬಗ್ಗೆ ರೀ.
ಆಯ್ತು, ಹೇಳ್ತೇನೆ ತಗೋರಿ ಸರ್. ಹ್ಞೂ.
ನ್ಯಾನೋ ಎಂಜಾಯ ಮತ್ತು ಕ್ರಾಪ್ ಕಿಂಗ ಇವಕ್ಕಂತೂ ನಿಮ್ಗೆ ಖಾತ್ರಿ ಆಗ್ಯದ ಈಗ.
ಮತ್ತಿದು ಹಾಂ ಸರ್. ಆಗ್ಯಾವ ಸರ್.
ಅಂದ್ರೆ ರೈತರಿಗೆ ಹೇಳ್ಕೊರಿ, ಇದ್ರ ಬಗ್ಗೆ ತಿಳಿಸ್ರಿ.
ಸರಿ ಸರಿ. ಹ್ಞೂ.
ನಿಮ್ಗೆ ತಿಳಿಸಿದ್ರೆ ನಿಮಗೊಂದು ಹೆಲ್ಪ್ ಆಗ್ತದ, ರೈತರಿಗೆ ಹೆಲ್ಪ್ ಆಗ್ತದ. ಈಗ ಯಾಕಂದ್ರೆ ನಿಂಬೆ ಗಿಡದಾಗೆ ಜಾಸ್ತಿ ಜನ ಬದುಕೋದು ಮತ್ತು ನಿಂಬೆ ಗಿಡಕ್ಕೆ ಹನ್ನೆರಡು ತಿಂಗಳ ಹಿಂಡ ಎಮ್ಮೆ ಅಂದರೆ ನಿಂಬೆ ಗಿಡ ರೀ.
ನಿಂಬೆ ಗಿಡಗ ಸರ್. ಹ್ಞೂ. ಹಾಂ, ಹೌದು ಸರ್.
ಅದಕ್ಕೇನೆ ನೀವು ಮಾಡಿಸಿದ್ರಂದ್ರೆ ನಿಮ್ಮಿಂದ ಅವ್ರಿಗೊಂದು ರೈತರಿಗೆ ಉಪಯೋಗ ಆಗ್ತದ.
ಹ್ಞೂ. ಸರಿ ಸರಿ.
ಈಗ ನಿಮಗೊಂದು ಉಪಯೋಗ ಆಗ್ಯದ, ಅದ್ರ ಬಗ್ಗೆ ಹೇಳಿದ್ರಂದ್ರೆ ಅವ್ರಿಗೂ ಉಪಯೋಗ ಆಗ್ತದ.
ನಿಮ್ಮ
ಈಗ ಹಿಂಗೆ ಸ್ಪ್ರೆಡ್ ಹಾಕೋತ ಒಂದು ಸಾವಿರಾರು ಜನಕ್ಕೆ ಮುಟ್ಟಲ್ರಿ ನಿಮ್ಮ ಕಡೆದಿಂದ.
ಆಯ್ತು. ಸರಿ ಸರಿ.
ನಮಸ್ಕಾರ.
ಧನ್ಯವಾದ ಸರ್.
ಕಟ್ ಮಾಡಿರ್ಬೇಡ್ರಿ, ಕಟ್ ಮಾಡಿರಿ ಏನ್ರಿ?
ಇಲ್ರಿ.
ಹ್ಞೂ.
ಇತ್ತು ಒಂಬತ್ತು ದಿವಸ ಆಯ್ತು ಸರ್.
ಸೈಜ್ ಇಪ್ಪತ್ತು ಫೂಟ್ ಐವ್ರಿ.
ಹಾಂ,
ಇಲ್ರಿ, ಹದಿನೆಂಟು ಅದ್ರಿ. ಕಡಿಮೆ ಅದ್ರಿ ಇದು.
ಹಿಂಗೆ ಇಪ್ಪತ್ತು.
ಇವತ್ತಿಗೆ ಸ್ಪ್ರೇ ಆಗಿ ಒಟ್ಟು ಒಂಬತ್ತು ದಿನ ಆಯ್ತಲ್ರಿ.
ಹಾಂ ಸರ್, ಒಂಬತ್ತು ದಿವಸ ಆಯ್ತು ಸರ್.
ಈ ಥರ ಹೂ ಬಿಟ್ಟದ್ರಿ,
ಹ್ಞೂ ಸರ್.
ಈ ಥರ ಚಿಗುರು ಬಿಟ್ಟದ.
ಎಣ್ಣೆ ಇವರೇ ಹೊಡೆದಾರಿಲ್ಲ ರೀ ಮಗನೇ ರೀ?
ಹಾಂ, ಮಗನ ಹೊಡೆದ ಸರ್.
ಹಾಂ ರೀ. ಈ ಥರ ಕಾಳು ಸೆಟ್ಟಿಂಗ್ ಆಗಿದ್ದು ಇದೇ ಫಸ್ಟೇ ಅಲ್ರಿ ನಿಮ್ದು?
ಹಾಂ, ಇದೇ ಫಸ್ಟ್ ಸರ್.
ಇದೇ ಫಸ್ಟ್.
ಹಾಂ ಸರ್.
ಒಟ್ಟು ಹೂವು ಸೆಟ್ಟಿಂಗ ಕಾಯಿ ಗೀಯಿ ಎಲ್ಲ ಸೆಟ್ಟಿಂಗ್ ಆಗಿದ್ದು ಇದೇ ಫಸ್ಟ್ ಆಗ್ಯದ ರೀ.
ಹಾಂ ಸರ್. ಹಾಂ ಸರ್.
ಬರ್ರಿ. ನಮಸ್ಕಾರ ಅಣ್ಣವ್ರು.
ನಮಸ್ಕಾರ.
ಎಣ್ಣೆ ನೀವೇ ಹೊಡೆದ್ರಿ ಇಲ್ರಿ?
ಹಾಂ ರೀ.
ಈಗ ಮೊದಲೂ ಎಣ್ಣೆ ಹೊಡೆದ್ರಲ್ಲ ನೀವು ಎಣ್ಣೆ ಒಳಗೆ ತಂದಿದ್ದು, ಅವು ಈ ಥರ ರಿಸಲ್ಟ್ ಬಂದಿದ್ದು ಇಲ್ರಿ?
ಹ್ಞೂ ರೀ. ಏ ಇಲ್ಲ ರೀ, ಈ ಥರ ಬಂದಿಲ್ಲ ರೀ ಬೇಗ.
ಒಟ್ಟು ಈ ಥರ ಬೇಗ ಬಂದಿಲ್ಲ.
ಇಲ್ಲ ರೀ.
ಈಗ ಹೊಡೆದು ಎಷ್ಟು ದಿನ ಆಯ್ತು ರೀ?
ಒಂಬತ್ತು ದಿನ ಆಯ್ತು ರೀ ಇವತ್ತಿಗೆ.
ಒಂಬತ್ತು ದಿನ ಆಯ್ತು ರೀ.
ಹ್ಞೂ ರೀ.
ನಿಮ್ಗೆ ಹೆಂಗೆ ಅನ್ಸದ ರೀ?
ಚಲೋ ಅನ್ಸದ ರೀ ಎಣ್ಣೆ ರೀ.
ಚಲೋ ಅನ್ಸದ ರೀ. ಹಾಂ, ನಿಮ್ಗೆ ಎಣ್ಣೆ ಹೊಡ್ಲಿಕ್ಕೆ ಮನಸ್ಸು ಅದ ಅಲ್ರಿ?
ಹಾಂ ರೀ.
ಹ್ಞೂ. ಮೊದಲು ಹೊಡೆದಿದ್ದಕ್ಕೆ ಈಗ ಹೊಡೆದಿದ್ದಕ್ಕೆ ಏನು ಅನ್ಸದ ನಿಮ್ಗೆ?
ಭಾಳ ಫರಕ್ ಅದ ರೀ.
ಭಾಳ ಫರಕ್ ಅದ.
ಹ್ಞೂ ರೀ.
ಮೊದಲು ಯಾವ ತಂದರೂ ಎಣ್ಣೆ ಹೊಡೆದು ಬೇಸ್ರ ಆಗಿರಿ, ಇದಕ್ಕೆ ಮಾತ್ರ ನಿಮ್ಗೆ ಬೇಸ್ರ ಅನಿಸಿಲ್ಲ, ಹೊಡೆದಿದ್ದಕ್ಕೂ ಕೆಲಸ ಕೊಟ್ಟದ.
ಹ್ಞೂ ರೀ. ಇಲ್ಲ ಇಲ್ಲ. ಕೊಟ್ಟದ ರೀ.
ಆಯ್ತು ರೀ, ನಮಸ್ಕಾರ ಅಣ್ಣ.
ನಮಸ್ಕಾರ. ಈ ಕಡೆ.